ನಮಸ್ತೆ ಎಲ್ಲರಿಗೂ. Inspiring math and science ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಸೌಮ್ಯ. ಇಂದಿನ ದಿನ ಈ ತರಗತಿಯಲ್ಲಿ ನಾವು 7ನೇ ತರಗತಿಯ ಬೀಜೋಕ್ತಿಗಳು ಅನ್ನೋ ಒಂದು ಅಧ್ಯಾಯವನ್ನ ಅಧ್ಯಯನ ಮಾಡಲಿಕ್ಕಿದ್ದೀವಿ. ಬೀಜೋಕ್ತಿಗಳು ಇದು 7ನೇ ತರಗತಿಯ ಕನ್ನಡ ಮಾಧ್ಯಮದ ಒಂದು ಪಾಠವಾಗಿದೆ. ನನಗನ್ಸುತ್ತೆ ಇವತ್ತಿನ ನನ್ನ ಈ ತರಗತಿ ನನ್ನೆಲ್ಲ ಕನ್ನಡ ಮಾಧ್ಯಮದ ಮಕ್ಕಳಿಗೆ ಅತಿಯಾಗಿ ಅನುಕೂಲ ಆಗುತ್ತೆ ಅಂತ ಹೇಳಿ ನಂಬಿದ್ದೀನಿ. ದಯವಿಟ್ಟು ವಿಡಿಯೋನ ನೋಡಿ. ಮತ್ತೊಮ್ಮೆ ತಮಗೆಲ್ಲ Inspiring Math and Science ಚಾನಲ್ಗೆ ಆತ್ಮೀಯ ಸ್ವಾಗತ. ಬನ್ನಿ ತರಗತಿಯನ್ನ ಪ್ರಾರಂಭಿಸೋಣ. ಬೀಜೋಕ್ತಿಗಳು. ಈ ಬೀಜೋಕ್ತಿಗಳು ಅನ್ನೋ ಪದದ ಅರ್ಥನೇ ತುಂಬ ಅದ್ಭುತವಾಗಿದೆ. ಬೀಜ ಉಕ್ತಿ ಅನ್ನೋ ಹಾಗೆ ತಗೊಳ್ಬಹುದು. ಇಲ್ಲಿ ಬೀಜೋಕ್ತಿಗಳು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೋಕ್ಕಿಂತ ಮೊದಲು ಕೆಲವು 6ನೇ ತರಗತಿಯಲ್ಲಿ ನಾವು ಯಾವ್ಯಾವುದನ್ನ ಅಧ್ಯಯನ ಮಾಡಿದೀವಲ್ಲ ಅದೆಲ್ಲದನ್ನ ನಾವಿಲ್ಲಿ ಸ್ವಲ್ಪ ಹಿಂದೆ ಹೋಗಿ ನೋಡ್ಬೇಕಾಗತ್ತೆ. ಅದು ಯಾವ್ಯಾವುದು? ಸ್ಥಿರಾಂಕ, ಚರಾಕ್ಷರ, ಬೀಜೋಕ್ತಿಯ ಪದಗಳು ಮತ್ತು ಸಹಗುಣಕಗಳು. ಇವೆಲ್ಲವನ್ನ ನಾವು ಒಂದು ಸಲ ನೆನಪು ಮಾಡಿಕೊಂಡು ಮತ್ತೆ ಇಲ್ಲಿಗೆ ಬರೋಣ. ಬನ್ನಿ ಹಾಗಾದ್ರೆ ಅವೆಲ್ಲವನ್ನ ನೋಡೋಣ. ಮೊದಲನೇದಾಗಿ ಚರಾಕ್ಷರ. ನಿಮಗೆಲ್ಲ ಗೊತ್ತಿರೋ ಹಾಗೆ ಚರಾಕ್ಷರಕ್ಕೆ ಸ್ಥಿರವಾದ ಬೆಲೆ ಇಲ್ಲ. ಈ ಚರಾಕ್ಷರ ಬೇರೆ ಬೇರೆ ಬೆಲೆಗಳನ್ನ ತೆಗೆದುಕೊಳ್ಬಹುದು. ಚರಾಕ್ಷರವನ್ನ ನಾವು ಹೇಳಬೇಕು ಅಂದ್ರೆ ನಾವು ಬೇರೆ ಬೇರೆ ಬೆಲೆಗಳನ್ನ ತೆಗೆದುಕೊಳ್ಬಹುದು. ಇದಕ್ಕೆ ಚರಾಕ್ಷರವನ್ನ ನಾವು ಇಂಗ್ಲಿಶಿನ ನಮ್ಮ ಅಕ್ಷರಗಳನ್ನ ಉಪಯೋಗಿಸಿ ನಾವು ಇದನ್ನ ನಿಗದಿಪಡಿಸ್ತೇವೆ. ಹೇಗೆ ಚರಾಕ್ಷರಕ್ಕೆ ನಾವು ಉದಾಹರಣೆ ತಗೊಳ್ಳೋದಾದ್ರೆ A, B, M, L, X ಇತ್ಯಾದಿ. ಇದೆಲ್ಲದೂ ಕೂಡ ಈ ಎಲ್ಲ ಅಕ್ಷರಗಳನ್ನ ನಾವು ಚರಾಕ್ಷರಗಳನ್ನ ಹೇಳಲಿಕ್ಕೆ ಬಳಸ್ತೇವೆ. ಚರಾಕ್ಷರ ಅಂದ್ರೆ ಅರ್ಥ ಆಯ್ತು ಅಂತ ಅನ್ಕೊಳ್ತೇನೆ. ಚರಾಕ್ಷರ ಅಂದ್ರೆ ಏನೂ ಇಲ್ಲ, ಇದು ಒಂದು ಅನಿರ್ದಿಷ್ಟ ಬೆಲೆ ಅಥವಾ ಸ್ಥಿರವಾದ ಬೆಲೆಯನ್ನ ಹೊಂದಿಲ್ಲದೆ ಇರುವಂಥದ್ದು. ಇದಕ್ಕೆ ಉದಾಹರಣೆಗಳು ನಮ್ಮ ಅಕ್ಷರಗಳಾದ ಎ, ಬಿ, ಝಡ್ ವರೆಗೂ ನೀವು ಯಾವುದನ್ನ ಬೇಕಾದರೂ ತಗೊಳ್ಬಹುದು ಉದಾಹರಣೆಗೆ. ಈಗ ನೆಕ್ಸ್ಟ್ ಬರೋದಾದ್ರೆ, ನಂತರ ನೋಡೋದಾದ್ರೆ ನಾವೀಗ ಸ್ಥಿರಾಂಕ. ಸ್ಥಿರಾಂಕ ಹೆಸರೇ ಹೇಳೋ ಹಾಗೆ ಇದು ಸ್ಥಿರ ಬೆಲೆಯನ್ನ ಹೊಂದಿರುವಂಥದ್ದು. ಈ ಸ್ಥಿರಾಂಕ ಒಂದು ನಿರ್ದಿಷ್ಟ ಬೆಲೆಯನ್ನ ಹೊಂದಿರುವಂಥದ್ದು. ನಮ್ಮೆಲ್ಲಾ ಸಂಖ್ಯೆಗಳು ಕೂಡ ಸ್ಥಿರಾಂಕಕ್ಕೆ ಉದಾಹರಣೆಯಾಗ್ತವೆ. ಈಗ ಉದಾಹರಣೆಯನ್ನ ತಗೊಳ್ಳೋಣ.
2, 4, 300, -17 ಮುಂತಾದವು. ಇವೆಲ್ಲ ಸಂಖ್ಯೆಗಳು ಕೂಡ ಸ್ಥಿರಾಂಕಕ್ಕೆ ಉದಾಹರಣೆ ಆಗ್ತವೆ. ಸ್ಥಿರಾಂಕ ಅಂದ್ರೆ ಏನಿಲ್ಲ, ವೆರಿ ಈಸಿ, ತುಂಬಾ ಸುಲಭ. ಸ್ಥಿರಾಂಕ ಸ್ಥಿರವಾದ ಬೆಲೆಯನ್ನ ಹೊಂದಿರುವಂತಹ ಅಂಕ, ಸ್ಥಿರವಾದ ಬೆಲೆಯನ್ನ ಹೊಂದಿರುವಂತಹ ಸಂಖ್ಯೆ, ಇದನ್ನ ನಾವು ಸ್ಥಿರಾಂಕ ಅಂತ ಕರಿತೀವಿ. ಎಲ್ಲ ಸಂಖ್ಯೆಗಳು ಕೂಡ ಸ್ಥಿರಾಂಕಕ್ಕೆ ಉದಾಹರಣೆಗಳಾಗ್ತವೆ. ಈಗ ನಾವು ತಗೊಂಡಿರೋ ಹಾಗೆ 2 ಇರ್ಬೋದು, 4 ಇರ್ಬೋದು, 300 ಇರ್ಬೋದು, ಅಥವಾ -17 ಇರಬಹುದು. ಇವೆಲ್ಲವೂ ಕೂಡ ವ್ಯವಕಲನ 17, -17, ಋಣಾತ್ಮಕ 17, ಯಾವುದನ್ನು ಬೇಕಾದ್ರೂ ನೀವು ಹೇಳ್ಬೋದು. ಇದೆಲ್ಲದೂ ಕೂಡ ಸ್ಥಿರಾಂಕಕ್ಕೆ ಉದಾಹರಣೆಯಾಗುತ್ತೆ. ಈಗ ಬೀಜೋಕ್ತಿಗಳು ಹೇಗೆ ಉಂಟಾಗುತ್ತೆ, ಉಂಟಾಗೋದರ ಅರ್ಥ ಹೇಗೆ ನಾವು ಬೀಜೋಕ್ತಿಗಳನ್ನ ಪಡೀತೀವಿ ಅಂತ ಹೇಳ್ಬಿಟ್ಟು ನೋಡಿ. ಇಲ್ಲಿ ಚರಾಕ್ಷರ ಮತ್ತೆ ಸ್ಥಿರಾಂಕದ ಸಂಯೋಗದಿಂದ ನಾವು ಬೀಜೋಕ್ತಿಗಳನ್ನ ಪಡಿತೇವೆ. ಒಂದು ಉದಾಹರಣೆ ನೋಡೋದಾದ್ರೆ, ಒಂದು ಚರಾಕ್ಷರಕ್ಕೆ ಒಂದು ಉದಾಹರಣೆ ಕೊಡೋದಾದ್ರೆ ನೀವು ಯಾವ್ದನ್ನ ಬೇಕಾದ್ರೂ ತಗೊಳ್ಬೋದು. ನಾನು ಆಲ್ರೆಡಿ ಹೇಳಿದ್ದೇನೆ ನಿಮಗೆ. ಎಕ್ಸ್ ತಗೊಳ್ತೇನೆ ನಾನು. ಈಗ ಎಕ್ಸ್ ತಗೊಂಡಿದ್ದೀನಿ. ಸ್ಥಿರಾಂಕಕ್ಕೆ ಒಂದು ಉದಾಹರಣೆ ತಗೊಳ್ತೀನಿ ನಾನು. ಯಾವುದನ್ನ ತಗೊಳ್ತೀನಿ ನಾನು? 4ನ್ನ ತಗೊಳ್ತೀನಿ. ಸ್ಥಿರಾಂಕಕ್ಕೆ ಉದಾಹರಣೆ 4. 4ಕ್ಕೆ ತಗೊಳ್ಬೇಕು ಇಲ್ಲ, ನಮ್ಮೆಲ್ಲ ಸಂಖ್ಯೆಗಳು ಕೂಡ ಋಣಾತ್ಮಕ ಚಿಹ್ನೆಯನ್ನ ಹೊಂದಿರುವಂತಹ ಸಂಖ್ಯೆಗಳು ಕೂಡ ಸ್ಥಿರಾಂಕಗಳೇ, ನಿಮಗೆ ಗೊತ್ತಿದೆ. ಈಗ ನಾನು ಎಕ್ಸ್ ಅನ್ನೋ ಒಂದು ಚರಾಕ್ಷರವನ್ನ ತಗೊಂಡಿದ್ದೇನೆ, 4 ಅನ್ನುವಂತ ಒಂದು ಸ್ಥಿರಾಂಕವನ್ನ ತಗೊಂಡಿದ್ದೇನೆ. ನಾನೀಗ ನಿಮಗೇನ್ ಹೇಳಿದೆ, ಈ ಬೀಜೋಕ್ತಿಯನ್ನ ಚರಾಕ್ಷರ ಮತ್ತು ಸ್ಥಿರಾಂಕವನ್ನ ಸಂಯೋಗಿಸಿ ಅವುಗಳ ಸಂಯೋಗದಿಂದ ನಾವು ಬೀಜೋಕ್ತಿಯನ್ನ ಪಡಿತೇವೆ, ಬೀಜೋಕ್ತಿಗಳು ಉಂಟಾಗುತ್ತೆ ಅಂತ ಹೇಳಿದೆ ನಾನು. ಹಾಗಿದ್ರೆ ಹೇಗೆ ನೋಡುವ ಬನ್ನಿ. ಇಲ್ಲಿ 4 ಇದೆ, ಇಲ್ಲಿ ಎಕ್ಸ್ ಇದೆ. ಇದು ಎರಡನ್ನ ನಾನೇನ್ ಮಾಡ್ತೇನೆ, ಸಂಯೋಗ ಮಾಡ್ತೇನೆ. ಯಾವುದರಿಂದ ಅದು ಬೇಕಲ್ವಾ? ಈ ನಮ್ಮ ಚರಾಕ್ಷರ ಮತ್ತೆ ಸ್ಥಿರಾಂಕಗಳು ಸಂಯೋಗ ಹೊಂದುತ್ತವೆ. ಯಾವುದರಿಂದ? ಸಂಕಲನದಿಂದ ಇರ್ಬೋದು, ವ್ಯವಕಲನದಿಂದ ಇರಬಹುದು, ಭಾಗಾಕಾರ, ಗುಣಾಕಾರ, ಈ 4 ಕ್ರಿಯೆಗಳಿಂದ ಇವುಗಳನ್ನ ಸಂಯೋಜಿಸಿದರೆ ಅದನ್ನ ನಾವು ಬೀಜೋಕ್ತಿ ಅಂತ ಕರಿತೀವಿ. ಇಲ್ಲಿ ಬರೀ ಚರಾಕ್ಷರ ಮತ್ತೆ ಸ್ಥಿರಾಂಕ ಸಿಕ್ಕರೆ ಸಾಲದು, ಇದನ್ನ ನಾವು ಹೇಗೆ ಸಂಯೋಗ ಮಾಡಬೇಕು ಅದು ಬೇಕಲ್ವಾ? ಹೇಗೆ ಸಂಯೋಗ ಮಾಡಬೇಕು? ಸಂಕಲನ, ವ್ಯವಕಲನ, ಭಾಗಾಕಾರ, ಗುಣಾಕಾರ, ಇವೆಲ್ಲ ಕ್ರಿಯೆಗಳನ್ನ, ಇವೆಲ್ಲ ಕ್ರಿಯೆಯ ಚಿಹ್ನೆಗಳನ್ನ ಉಪಯೋಗಿಸಿ ನಾವು ಬೀಜೋಕ್ತಿಯನ್ನ ಪಡೆಯಬಹುದು. ಇಲ್ಲಿ ನೋಡಿ, 4 ಇದೆ, ಎಕ್ಸ್ ಇದೆ. ನಾನು ಈ 4 ಮತ್ತೆ ಎಕ್ಸ್ ಅನ್ನ ಒಂದು ಯಾವುದಾದರೂ ನಮ್ಮ ಗಣಿತದ ಕ್ರಿಯೆಯನ್ನ, ಸಂಕಲನ, ವ್ಯವಕಲನ ಯಾವುದಾದ್ರೂ, ನಾನೀಗ ಮೊದಲನೇದಾಗಿ ಸಿಂಪಲ್ ಆಗಿ ನಿಮಗೆ ಸರಳವಾಗಿ ಪ್ಲಸ್ ತಗೊಳ್ತಾ ಇದ್ದೇನೆ. ಆಗ ಏನಾಗುತ್ತೆ, ಇದು x plus 4, x plus 4 ಆಗತ್ತೆ. ಈಗ x plus 4 ಅನ್ನೋದು ಒಂದು ಬೀಜೋಕ್ತಿ ಆಯ್ತು. ಇಲ್ಲಿ ನೋಡಿ, x ಅನ್ನೋದು ಒಂದು ಚರಾಕ್ಷರ, ಇದಕ್ಕೆ ನಿಗದಿತವಾದ ನಿರ್ದಿಷ್ಟವಾದ ಬೆಲೆ ಇಲ್ಲ. 4 ಅನ್ನೋದು ನಮ್ಮ ಸ್ಥಿರಾಂಕ. ಇಲ್ಲಿ x ಮತ್ತು 4ಗಳು ಸೇರಿ, x ಮತ್ತೆ 4 ಯಾವ ಕ್ರಿಯೆಯಲ್ಲಿ ಸೇರಿದೆ? ಸಂಕಲನ ಕ್ರಿಯೆಯಲ್ಲಿ ಸಂಯೋಗ ಹೊಂದಿ x plus 4 ಅನ್ನುವ ಒಂದು ಬೀಜೋಕ್ತಿ ನಮಗೆ ಉಂಟಾಗಿದೆ. x ಮತ್ತು 4 ನಾನು ಸಂಕಲನದ ಚಿಹ್ನೆಯೊಂದಿಗೆ ಇವೆರಡನ್ನ ಸಂಯೋಗ ಮಾಡಿ ಒಂದು ಬೀಜೋಕ್ತಿಯನ್ನ ಪಡೀತಾ ಇದ್ದೀನಿ. ಇವಾಗ x plus 4 ಇದು ಒಂದು ಬೀಜೋಕ್ತಿ. ಇದೇ ತರ ಬೇರೆ ಉದಾಹರಣೆ ತಗೊಳ್ಳೋದಾದ್ರೆ 2y minus 5 ಇದು ಕೂಡ ಒಂದು ಉದಾಹರಣೆ. ಇಲ್ಲಿ ಏನ್ ಮಾಡಿದ್ವಿ ನಾವು? y ಅನ್ನೋ ಚರಾಕ್ಷರವನ್ನ ಎರಡರೊಂದಿಗೆ ಗುಣಿಸಿ ಬಂದ ಗುಣಲಬ್ಧದಿಂದ 5ನ್ನ ಕಳೆಯುವುದು ಎಂದರ್ಥ. ಈ ಬೀಜೋಕ್ತಿಯ ಅರ್ಥ ಏನು? y ಇದು ಚರಾಕ್ಷರ, ನಿಮಗೆ ಗೊತ್ತಿರೋ ಹಾಗೆ ಇದು ಚರಾಕ್ಷರ, ಇದಕ್ಕೆ ಸ್ಥಿರ ಬೆಲೆ ಇಲ್ಲ. 2 ಮತ್ತು 5 ಇವು ಏನು? ಸ್ಥಿರಾಂಕಗಳು, ಸ್ಥಿರವಾದ ಬೆಲೆಯನ್ನು ಹೊಂದಿರುವಂತ ಸಂಖ್ಯೆಗಳು. ಈ y ಎನ್ನುವ ಚರಾಕ್ಷರವನ್ನ ಎರಡರೊಂದಿಗೆ ಗುಣಿಸಿ ಬಂದ ಗುಣಲಬ್ಧದಿಂದ 5ನ್ನ ಕಳೆಯಬೇಕು. ಇದರ ಅರ್ಥ y ಅನ್ನ ಎರಡರಿಂದ ಗುಣಿಸಿ ಬಂದ ಗುಣಲಬ್ಧದಿಂದ ಈ 2 y ಅನ್ನ ನಾವು 2 ಇಂಟು y ಅಂತ ಬರಿತೀವಿ. 2 ಇಂಟು y ಅಂತ ಬರಿಬಹುದು. ಯಾಕೆ? ಇದು ಎರಡರ ಮಧ್ಯೆ y ಮತ್ತೆ ಎರಡರ ಮಧ್ಯೆ ಗುಣಾಂಕದ ಚಿಹ್ನೆ ಇದೆ, ಗುಣಾಕಾರದ ಚಿಹ್ನೆ ಇದೆ. 2y, ಇದರ ಅರ್ಥ 2 ಇಂಟು y. Y ಅನ್ನ ಎರಡರೊಂದಿಗೆ ಗುಣಿಸಿ ಬಂದ ಗುಣಲಬ್ಧದಿಂದ 5ನ್ನ ಕಳೆಯಬೇಕು. ಇದರ ಅರ್ಥ ಇದು. ನನಗನ್ಸುತ್ತೆ ನಿಮಗೀಗ ಬೀಜೋಕ್ತಿಗಳನ್ನ ಪಡೆಯೋದು ಹೇಗೆ, ಬೀಜೋಕ್ತಿಗಳನ್ನ ಬರೆಯೋದು ಹೇಗೆ ಅಂತ ಗೊತ್ತಾಯ್ತು. ಸಿಂಪಲ್, ಇದು ತುಂಬಾ ಸಿಂಪಲ್. ಚರಾಕ್ಷರ ಮತ್ತೆ ಸ್ಥಿರಾಂಕಗಳನ್ನ ಒಟ್ಟುಗೂಡಿಸ್ಬೇಕು. ಯಾವುದ್ರೊಟ್ಟಿಗೆ? ಸಂಕಲನ ಇರ್ಬೋದು, ವ್ಯವಕಲನ ಇರ್ಬೋದು, ಗುಣಾಕಾರ ಇರ್ಬೋದು, ಭಾಗಾಕಾರ ಇರ್ಬೋದು. ನಿಮಗೆ ಈಗ ಒಂದು ಸ್ಮಾಲ್ ಡೌಟ್ ಬಂದಿರ್ಬೋದು ಅನ್ಸತ್ತೆ ನಂಗೆ. ಹಾಗಿದ್ರೆ ಓಕೆ, ಇದೆಲ್ಲ ಮಾಡೋದೇ ಬೇಡ. 2y ಇದು ಒಂದು ಬೀಜೋಕ್ತಿನಾ? ಎಸ್, ಡೆಫಿನೆಟ್ಲಿ ಇದು ಒಂದು ಬೀಜೋಕ್ತಿನೇ. ಇದು ಏಕಪದೋಕ್ತಿ, ಇದು ಕೂಡ ಬೀಜೋಕ್ತಿನೇ. ಇದು ಏನು? ಏಕಪದೋಕ್ತಿ, ಇದು ಕೂಡ ಬೀಜೋಕ್ತಿನೇ. ಇದ್ರ ಜೊತೆಗೆ ಮತ್ತೆ ನಾವು ಮೈನಸ್ ಹಾಕಿ 5ನ್ನ ಯಾಕೆ ಬರ್ದ್ವಿ? ಯಾಕೆ ಅಂದ್ರೆ ಇದು ಒಂದು ಸಿಂಪಲ್ ಬೀಜೋಕ್ತಿ. ಫಸ್ಟ್ ನಾನು ಬರ್ದೆ ನಿಮಗೆ x plus 4 ಅನ್ನೋದನ್ನ. ಅದಕ್ಕೆ ಇನ್ನ ಒಂದು ಸ್ವಲ್ಪ ಕಾಂಪ್ಲಿಕೇಟ್ ಇರೋದು ಅಂತ ಹೇಳಿ ನಾನು ಇದನ್ನ ತಗೊಂಡೆ. ಇಲ್ಲಿ ನಿಮಗೆ ಬರ್ಬೋದು ಡೌಟ್, 2y ಕೂಡ ಒಂದು ಬೀಜೋಕ್ತಿನ? ಆಬ್ವಿಯಸ್ಲಿ 2y ಕೂಡ ಒಂದು ಬೀಜೋಕ್ತಿ, ಅದು ಏಕಪದೋಕ್ತಿ. ಈ ಬೀಜೋಕ್ತಿಗಳ ವಿಧಗಳು ನಂತರ ನೆಕ್ಸ್ಟ್ ಕ್ಲಾಸಲ್ಲಿ ಬರುತ್ತೆ ನಿಮಗೆ, ಆಗ ನಾನು ನಿಮಗೆಲ್ಲವನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೇನೆ. ಈಗ ಬೀಜೋಕ್ತಿಗಳನ್ನ ಹೇಗೆ ಬರಿಬೇಕು ಅನ್ನೋದು ನಿಮಗೆ ಗೊತ್ತಾಯ್ತು. ನಂತರ ಬೀಜೋಕ್ತಿಯ ಪದಗಳು. ಬೀಜೋಕ್ತಿಯ ಪದಗಳು, ಬೀಜೋಕ್ತಿಯ ಪದಗಳು ಇದರ ಅರ್ಥ ಏನು? ಬೀಜೋಕ್ತಿಯ ಒಂದೊಂದು ಭಾಗವನ್ನು ಕೂಡ ನಾವು ಬೀಜೋಕ್ತಿಯ ಪದಗಳು ಅಂತ ಕರಿತೀವಿ. ಬೀಜೋಕ್ತಿಯ ಪದಗಳು ಅಂದ್ರೆ ಬೀಜೋಕ್ತಿಯ ಭಾಗಗಳು. ಸೊ ಸಿಂಪಲ್, ಬೀಜೋಕ್ತಿಯ ಪ್ರತಿಯೊಂದು ಭಾಗಗಳನ್ನ ನಾವು ಬೀಜೋಕ್ತಿಯ ಪದಗಳು ಅಂತ ಕರಿತೀವಿ. 3 ವೈರಘಾತ 2 ಮೈನಸ್ 7 ಝಡ್, ಇದು ಕೂಡ ಒಂದು ಬೀಜೋಕ್ತಿ ನಿಮಗೆ ಗೊತ್ತಿದೆ. ಇಲ್ಲಿ ಬೀಜೋಕ್ತಿಯ ಪದಗಳು ಯಾವ್ಯಾವ್ದಪ್ಪ ಅಂದ್ರೆ, ಬೀಜೋಕ್ತಿಯ ಪದಗಳು ಅರ್ಥ ಬೀಜೋಕ್ತಿಯ ಒಂದೊಂದು ಭಾಗಗಳನ್ನ ಆ ಬೀಜೋಕ್ತಿಯ ಪದಗಳು ಅಂತ ಕರಿತೀವಿ. ಇಲ್ಲಿ 3 ವೈ ಘಾತ 2, ಅಥವಾ ಇದನ್ನ ಇನ್ನೊಂದ್ಸಲ ಹೇಗೆ ಓದ್ಬೋದು, ಇನ್ನೊಂದು ರೀತಿಯಲ್ಲಿ ಹೇಗೆ ಓದ್ಬೋದು? ವೈ ನ ವರ್ಗ, ವೈ ನ ವರ್ಗ ಅಂದ್ರೂ ಒಂದೇ, ವೈ ಘಾತ 2 ಅಂದ್ರೂ ಒಂದೇ. ಇಂಗ್ಲಿಷಲ್ಲಿ ಇದನ್ನ ವೈ ಸ್ಕ್ವೇರ್ಡ್ ಅಂತ ಕರಿತೀವಿ. 3 ವೈರ ಘಾತ 2 ಮೈನಸ್ 7 ಝಡ್. ಇಲ್ಲಿ 3 ವೈರ ಘಾತ 2 ಅನ್ನೋದು ಕೂಡ ಒಂದು ಪದ, ಅದೇ ತರ ಮೈನಸ್ 7 ಝಡ್ ಅನ್ನೋದು ಕೂಡ ಒಂದು ಪದ. 3 ವೈರ ಘಾತ 2 ಹಾಗೂ ಮೈನಸ್ 7 ಝಡ್ ಇವು ಎರಡು ಕೂಡ 3 ವೈ ಸ್ಕ್ವೇರ್ ಮೈನಸ್ 7 ಝಡ್ ಅನ್ನುವ ಬೀಜೋಕ್ತಿಯ ಪದಗಳು. ಬೀಜೋಕ್ತಿಯ ಪದಗಳು ಅರ್ಥ ಬೀಜೋಕ್ತಿಯ ಒಂದೊಂದು ಭಾಗಗಳನ್ನ ಆ ಬೀಜೋಕ್ತಿಯ ಪದಗಳು ಅಂತ ಹೇಳಿ ನಾವು ಕರಿತೇವೆ. ನಂತರ ನೋಡೋದಾದ್ರೆ, ನೆಕ್ಸ್ಟ್ ಕಾನ್ಸೆಪ್ಟ್ನ ನಾವು ನೋಡೋದಾದ್ರೆ ಬೀಜೋಕ್ತಿಯ ಅಪವರ್ತನಗಳು. ಈ ಅಪವರ್ತನಗಳನ್ನ ನಿಮಗೆ ಅರ್ಥ ಮಾಡಿಸ್ಲಿಕ್ಕೆ ನಾನು ಒಂದು ವೃಕ್ಷ ನಕ್ಷೆಯನ್ನ ಬರೆದು ತೋರಿಸ್ತೇನೆ. ಆ ವೃಕ್ಷ ನಕ್ಷೆ ಯಾವ ಬೀಜೋಕ್ತಿಗಪ್ಪ ಅಂದ್ರೆ 4 ಎಕ್ಸ್ ರ ಘಾತ 2 ಮೈನಸ್ 3 ಎಕ್ಸ್ ವೈ, 4 ಎಕ್ಸ್ ರ ಘಾತ 2 ಮೈನಸ್ 3 ಎಕ್ಸ್ ವೈ. ಇಲ್ಲಿ ಒಂದು ನಾನು ಏನ್ ಮಾಡ್ತಾ ಇದ್ದೀನಿ, ನಿಮಗೆ ಅಪವರ್ತನವನ್ನ ಅರ್ಥ ಮಾಡಿಸ್ಲಿಕ್ಕೆ ವೃಕ್ಷ ನಕ್ಷೆಯನ್ನ ಹಾಕಿ ತೋರಿಸ್ತಾ ಇದ್ದೀನಿ. ಇದು ಒಂದು ಬೀಜೋಕ್ತಿ ನಿಮಗೆ ಗೊತ್ತಿರೋ ಹಾಗೆ. ಇಲ್ಲಿ ನಾನು 4 ಎಕ್ಸ್ ರ ಘಾತ 2 ಅಥವಾ 4 ಎಕ್ಸ್ ನ ವರ್ಗವನ್ನ ನಾನು ಹೇಗೆ ತಗೊಳ್ತೇನೆ, ಇದನ್ನ ಹೇಗೆ ನಾನು ಬಿಡಿಸ್ತೀನಿ? 4 ಇಂಟು ಎಕ್ಸ್ ನ ವರ್ಗ 2, ಎಕ್ಸ್ ನ ಘಾತ 2 ಅಂದ್ರೆ ಏನು? ಎಕ್ಸ್ ನ ವರ್ಗ ಅಥವಾ ಎಕ್ಸ್ ನ ಘಾತ ಅಂದ್ರೆ ಎಕ್ಸ್ ನ 2 ಸಲ ತಗೊಂಡಿದೀವಿ ಅಂತ. ಎಕ್ಸ್ ಘಾತ 2 ಅರ್ಥ ಎಕ್ಸ್ ಇಂಟು ಎಕ್ಸ್.
ಇಲ್ಲಿ ಆ ಎಕ್ಸ್ ರ ಘಾತ 2, ಅದರ ಜಾಗದಲ್ಲಿ ನಾನು ಎಕ್ಸ್ ಇಂಟು ಎಕ್ಸ್ ಅಂತ ಬರ್ಕೊಳ್ತೇನೆ. ನಂತರ ಇಲ್ಲೇನಿದೆ, ಇನ್ನ ಒಂದು ಮೈನಸ್ 3 ಎಕ್ಸ್ ವೈ ಇದೆ. ಈ ಮೈನಸ್ 3 ಎಕ್ಸ್ ವೈ ಅನ್ನೋದು ಕೂಡ ಈ ಒಂದು ಬೀಜೋಕ್ತಿಯ ಪದ, ಆ ಬೀಜೋಕ್ತಿಯ ಒಂದು ಭಾಗ ಅದು. ಅದನ್ನ ಹೇಗೆ ನಾನು ಬಿಡಿಸ್ತಾ ಇದ್ದೀನಿ, ಅದನ್ನ ಹೇಗೆ ಭಾಗವಾಗಿ ನಾನು ಬರಿತಾ ಇದ್ದೀನಿ ಅಂದ್ರೆ ಮೈನಸ್ 3 ಇಂಟು ಇದರೊಟ್ಟಿಗೆ ಯಾವ್ದಿದೆ, ಎಕ್ಸ್ ಇದೆ ಮತ್ತೆ ವೈ ಇದೆ, ಎಕ್ಸ್ ಇಂಟು ವೈ. ಇಲ್ಲಿ 4 into x into x, 4 into x into x, ಇದರ ಅರ್ಥ 4 ಎಕ್ಸ್ ಸ್ಕ್ವೇರ್. ಇಲ್ಲಿ ಮೈನಸ್ 3 ಇಂಟು ಎಕ್ಸ್ ವೈ, ಮೈನಸ್ 3 into X into Y. ಇದಿಷ್ಟು ಏನು ಈ ಒಂದು ಬೀಜೋಕ್ತಿಯನ್ನ ಬಿಡಿಸಿರುವ ರೀತಿ. ಅಂದ್ರೆ ಇದರ ಅರ್ಥ ನಾನು ಹೇಳ್ತಾ ಇದ್ದೆ ನಿಮಗೆ, ಅಪವರ್ತನಗಳು, ಬೀಜ ಪದದ ಅಪವರ್ತನಗಳು. ಇಲ್ಲಿ ಇದು ಒಂದು ಬೀಜ ಪದ, ನಾನು ಹೇಳಿದ್ದೀನಿ ಬೀಜ ಪದ, ಅದರ ಅರ್ಥ ಬೀಜೋಕ್ತಿಯ ಪ್ರತಿಯೊಂದು ಭಾಗ. ಈ ಭಾಗದಲ್ಲಿ ಈ ಬೀಜೋಪದದ ಅಪವರ್ತನಗಳು ಯಾವ್ಯಾವುದು? 4 ಕೂಡ ಇದರ ಅಪವರ್ತನ, ಎಕ್ಸ್ ಕೂಡ ಇದರ ಅಪವರ್ತನ, ಇನ್ನ ಒಂದು ಎಕ್ಸ್ ಕೂಡ ಇದರ ಅಪವರ್ತನ. ಇಲ್ಲಿ ಬರೋದಾದ್ರೆ ಮೈನಸ್ 3 ಎಕ್ಸ್ ವೈ, ಇಲ್ಲಿ ಯಾವ್ಯಾವುದು ಇದರ ಈ ಒಂದು ಭಾಗದ ಈ ಒಂದು ಬೀಜ ಪದದ ಅಪವರ್ತನಗಳು ಯಾವ್ಯಾವುದು ಅಂದ್ರೆ 3 ಎಕ್ಸ್ ಮತ್ತು ವೈ, 3 ಎಕ್ಸ್ ಮತ್ತು ವೈ. ನನಗನ್ಸತ್ತೆ ಇವತ್ತಿನ ನನ್ನ ಕ್ಲಾಸ್ ನಿಮಗೆ ಅರ್ಥ ಆಗಿರ್ಬೋದು ಅಂತ. ಇವತ್ತಿನ ಕ್ಲಾಸಲ್ಲಿ ನಾವು ಚರಾಕ್ಷರ, ಸ್ಥಿರಾಂಕ, ಬೀಜೋಕ್ತಿಗಳನ್ನ ಹೇಗೆ ಪಡೆಯೋದು, ಮತ್ತೆ ಬೀಜೋಕ್ತಿಗಳನ್ನ ಹೇಗೆ ಬರೆಯೋದು, ಬೀಜೋಕ್ತಿಗಳನ್ನ ಬರೀಲಿಕ್ಕೆ ನಮಗೆ ಯಾವ್ಯಾವ ಬೇಸಿಕ್ ಕಾನ್ಸೆಪ್ಟ್ಸ್ ನಮಗೆ ಅಗತ್ಯ ಇದೆ, ಹಾಗೇನೆ ಅಪವರ್ತನಗಳು ಹೇಗೆ ತಗೊಳ್ಳೋದು, ಅಪವರ್ತನಗಳ ವೃಕ್ಷ ನಕ್ಷೆಯನ್ನ ಹೇಗೆ ನಾವು ಬರೆಯೋದು ಅನ್ನೋದ್ರ ಬಗ್ಗೆ ಅರ್ಥ ಮಾಡ್ಕೊಂಡಿದೀವಿ ಅನ್ಕೊಳ್ತೀನಿ. ದಯವಿಟ್ಟು ನಿಮಗೆ ಈ ನನ್ನ ಇವತ್ತಿನ ವಿಡಿಯೋ, ನನ್ನ ಕನ್ನಡ ಮಾಧ್ಯಮದ ಮಕ್ಕಳಿಗೆ ಹೇಳ್ತಾ ಇದ್ದೀನಿ ಎಸ್ಪೆಷಲಿ, ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ, ನನ್ನ ಈ ಕನ್ನಡ ಮಾಧ್ಯಮದ ವಿಡಿಯೋ ಗಣಿತದ್ದು ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅನ್ನೋದಾದ್ರೆ ದಯವಿಟ್ಟು ಅವರೊಟ್ಟಿಗೆ ಶೇರ್ ಮಾಡಿ. ಈ ನನ್ನ ಇನ್ಸ್ಪೈರಿಂಗ್ ಮ್ಯಾಥ್ ಅಂಡ್ ಸೈನ್ಸ್ ಅನ್ನೋ ಒಂದು ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.